ಮೇಡಮ್, ಕೋರಮಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಗ್ಯಾಂಗ್ ರೇಪ್ ಆಗಿದೆ. ಏನು ಕಾರಣ, ಯಾರು?
ಅರೆಸ್ಟ್ ಆಗಿದ್ದಾರಾ?
ಇವತ್ತು ಅರ್ಲಿ ಮಾರ್ನಿಂಗ್ ಈ ಥರ ಘಟನೆ ನಡೆದಿದೆ. ನಮಗೂ ಏಳುವರೆ ಎಂಟು ಗಂಟೆಗೆ ಇನ್ಫಾರ್ಮೇಷನ್ ಬಂದು ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಅದರಲ್ಲಿ ನಾಲ್ಕು ಹುಡುಗರು ಇನ್ವಾಲ್ವ್ ಆಗಿದ್ದರು, ಅವ್ರಿಗೆಲ್ಲ ಸೆಕ್ಯೂರ್ ಮಾಡಿದ್ದೀವಿ. ಅರೆಸ್ಟ್ ಪ್ರೊಸೀಜರ್ ಆಗಿದೆ. ಯಾರು ವಿಕ್ಟಿಮ್ ಇದ್ದರು, ವಿಕ್ಟಿಮ್ದು ಎಲ್ಲ ಪ್ರೊಸೀಜರ್ಗಳು, ಮೆಡಿಕಲ್ ಎಕ್ಸಾಮಿನೇಷನ್ಸ್ ಎಲ್ಲ ಮಾಡ್ತಾ ಇದ್ದೀವಿ.
ನಮ್ಮ ಮಹಿಳೆ ಅಲ್ಲಿ ಏನಕ್ಕೆ ಹೋಗ್ತಾ ಇದ್ರು ಮೇಡಮ್?
ಹಿನ್ನೆಲೆ ಏನಿದೆ ಮೇಡಮ್?
ಅದೆಲ್ಲ ತನಿಖೆ ಮಾಡಬೇಕಾಗತ್ತೆ. ಅವರು ಏನಕ್ಕೆ ಏನಾಯಿತು ಹೋಗಿದ್ದು ಅಂದ್ಕೊಂಡು ಪ್ರಿಲಿಮಿನರಿ ಇನ್ಫಾರ್ಮೇಷನ್ದಲ್ಲಿ ಅವರು ಅವರು ಫ್ರೆಂಡ್ನ ಭೇಟಿ ಮಾಡೋಕ್ಕೆ ಹೋಗಿದ್ರು ಅಂತ ಹೇಳಿದ್ದಾರೆ.
ಇನ್ಸಿಡೆಂಟ್ ಆಗಿದ್ದೆ ಯಾವಾಗ ಮೇಡಮ್?
ಇವತ್ತು ಅರ್ಲಿ ಮಾರ್ನಿಂಗ್.
ಮೇಡಮ್, ಆರೋಪಿಗಳು ಮತ್ತು ವಿಕ್ಟಿಮ್ಸ್ ಏನಿದ್ದಾರೆ, ಅವರು ಎಲ್ಲರೂ ಪರಿಚಯ ಸತ್ತ?
ಅದೆಲ್ಲ ತನಿಖೆ ಮಾಡಬೇಕಾಗಿದೆ.
ಮೂಲತಃ ಎಲ್ಲಿಯವರ ಮೇಡಮ್ ಅಥವಾ ಬೇರೆ?
ಆರೋಪಿ.
ವಿಕ್ಟಿಮ್ ಡೆಲ್ಲಿದವರು, ಇಲ್ಲಿರೋರನ್ನ ಮದುವೆ ಆಗಿ ಸೆಟ್ಲ್ ಆಗಿದ್ದಾರೆ. ಅವರು ಅಕ್ಯೂಸ್ಗಳೇನಿದ್ದಾರೆ, ಮೂರು ಜನ ವೆಸ್ಟ್ ಬೆಂಗಾಲ್ದವರು ಇದ್ದಾರೆ, ಒಬ್ಬರು ಉತ್ತರಾಖಂಡ್ ಕಡೆಯವರು ಇದ್ದಾರೆ.
ಮೇಡಮ್, ಏನು ಕೆಲಸ ಮಾಡ್ಕೊಂಡಿದ್ರು ಅಕ್ಯೂಸ್ಡ್ಗಳು?
ಅವರು ಹೋಟೆಲ್ದಲ್ಲಿ ಶೆಫ್ ಆಗಿ, ವೇಟರ್ಸ್ ಹತ್ರ ಹೆಲ್ಪಿಂಗ್ ಕೆಲಸಕ್ಕೆ ಬಂದಿದ್ದಾರೆ.
ಇವಾಗ ಏನು ಇನ್ಸಿಡೆಂಟ್ ನಡೆದಿದೆ, ಅದೇ ಹೋಟೆಲ್ಲ ಮೇಡಮ್?
ಇಲ್ಲ ಇಲ್ಲ ಇಲ್ಲ, ಬೇರೆ ಏರಿಯಾದು, ಬೇರೆ ಹೋಟೆಲ್ದಲ್ಲಿ ಅವರು ಇಲ್ಲಿಗೆ ಬಂದಿದ್ದರು.
ಓಕೆ, ಈಗ ವಿಕ್ಟಿಮ್ ಸಿಚುವೇಶನ್ ಹೇಗಿದೆ ಮೇಡಮ್?
ಚೆನ್ನಾಗಿದ್ದಾರೆ, ಮಾತಾಡ್ತಾ ಇದ್ದಾರೆ ಎಲ್ಲ. She's okay, she's good.
Drinks ಏನಾದ್ರು ಮಾಡಿದ್ರ ಮೇಡಮ್ ಅವ್ರ ಅಕ್ಯೂಸ್ಗಳು?
ಅದೆಲ್ಲ ತನಿಖೆ ಮಾಡಬೇಕಾಗಿದೆ.
ಮೇಡಮ್, ರಾಬರಿ ಏನಾರು ಮಾಡಿದ್ರಂತ ಅವ್ರ ಹತ್ರ ಏನಾದ್ರು ಕಸ್ಕೊಂಡಿದ್ರು ಅಂತ.
ಮೊಬೈಲ್ ಸ್ನ್ಯಾಚ್ ಏನಾದ್ರು ಮಾಡಿದಾರ ಅವ್ರ ಹತ್ರ?
ಅದೆಲ್ಲ ತನಿಖೆ ಮಾಡ್ತೀವಿ. ಈಗ ಫಸ್ಟ್ ಎಫ್ ಐ ಆರ್ ದಾಖಲಿಸ್ಕೊಂಡಿದ್ದೀವಿ, ಅಕ್ಯೂಸ್ಗಳಿಗೆ ಸೆಕ್ಯೂರ್ ಮಾಡೀವಿ, ಮುಂದೆ ತನಿಖೆ ನಡೆಯುತ್ತೆ.